ರೇಣು, ಎಷ್ಟು ಚಂದ ಕಾಣಕತ್ತೀಯ ನೀ ಇವತ್ತ. ನನ್ನ ಕಣ್ ಹತ್ತಾವ ನಿನಗೆ. ಅಕ್ಕ, ನನಗೆ ಈ ಸೀರೆ ಉಟ್ಕೊಳದಂದ್ರ ಒಂಥರ ಅವ್ವ ಒಂಥರ ವಜ್ಜ ಅನ್ಸಕತ್ತೈತಿ ನನಗಿದು ಸೀರೆ. ಅಯ್ಯ, ಬಳಿ ಇಟ್ಕೊಳೋ ದಿನ ಸೀರೆ ಉಟ್ಕೋಬೇಕು, ಮತ್ತು ಈ ಬಳಿ ಎಲ್ಲ ಪೂಜೆ ಮಾಡ್ಬೇಕಲ್ಲ, ಸೀರೆ ಉಟ್ಕೋಬೇಕು. ಅಯ್ಯ, ಅದು ಪದ್ಧತಿ ಐತಿ. ಲಗ್ನದಾಗ ಹೆಂಗೆ ಮಾಡ್ತಿ? ಏನ ಚೂಡಿದಾರ್ ಹಾಕೊಂಡು ನಿಂದಿರ್ತೀಯೇನ? ಇಲ್ವಾ ಅಕ್ಕ, ನನಗೆ ಸೀರೆನೂ ಉಟ್ಕೊಳಕ್ ಬರ್ತಿದ್ದಿಲ್ಲ. ಇವತ್ತ ನೀ ನಾನು ಕಲಿಸ್ಕೊಟ್ಟಿ ಹೆಂಗೆ ಸೀರೆ ಉಡ್ಬೇಕಂತೇಳಿ. Thanks Parakka. ಅಕ್ಕ ತಂಗಿ ನೋಡುವ thanks ಎಲ್ಲ ಇರಬಾರ್ದು. ನೋಡುವ ನೋಡು ರಶ್ಮಿ. ಹ್ಮ್ ಹ್ಮ್ ಮತ್ತೆ ನಿನ್ನೆಲ್ಲಾರು ಒಗದ ಬಿಟ್ರು. ನೀ ನೋಡು, ಒಬ್ಬಂಟಿ ಆಯ್ ಕುಂತಿ. ಒಬ್ರ ನೀನ್ ಮಾತಾಡ್ಸ್ತಾರ ಈ ಮನ್ಯಾಗ? ಅಯ್ಯ, ನನಗೆಲ್ಲ ಗೊತ್ತೈತಿ ಇವ್ರು ಏಟ್ ಅದಾರ ಅಂತೇಳಿ. ಹ್ಮ್ ನೋಡಿಲ್ಲ, ನಿನ್ನ ಕರ್ಕೊಂಡು ಬರ್ತಾನೆ ಇರ್ಲಿಲ್ಲ. ಹಾ, ಗಂಡನ ಮನೆಯಾಗಿಂದ ನಾನು ಅತ್ತಿಯರಿಗೆ ಹೇಳಿದೆ, ಆ ಒಂದ್ ವಾರ ಕರ್ಕೊಂಬರ್ರಿ ಅಂತೇಳಿ. ಅಂದಲ್ಲಿನ ನೀನ್ ಕರ್ಕೊಂಬಂದ್ರ, ಇಲ್ಲ ಅಂದ್ರೆ ಕರ್ಕೊಂಬರ್ತಿದ್ರನ? ಇಲ್ಲಾಗ ನಾ ಇನ್ನೊಂದ್ ಎರಡು ದಿನ ಆಯ್ತಂದ ಕರ್ಕೊಂಬರ್ತಿದ್ರು ನಿನ್ನ. ಹೌದಾ ವೈನಿ? ಅವ್ವ, ನನಗೆ ಗೊತ್ತನೇ ಇದ್ದಿದ್ದಿಲ್ಲ. ಹ್ಮ್ ನೋಡುವ, ನಮ್ಮವ್ವ ಹಿಂಗ್ ಪಡ್ಪದ್ರ ಮಾಡ್ತಾವ ನೋಡು. ಹೌದವ್ವ, ನಾನು ನಿಮ್ಮ ಅಣ್ಣಗ ಅಂದೆ, ಹಿಂಗೆಲ್ಲ ಮಾಡ್ತಾರ ರಶ್ಮಿನ ಈ ಮನ್ಯಾಗ ಒಂಥರ ಬ್ಯಾರೆನ ನೋಡ್ತಾರ ಅಂತ ಅಂದೆವ ನಾನು. ನನಗೂ ಎಲ್ಲ ಅರ್ಥ ಆಗುತ್ತೆ, ಆದ್ರೆ ಪಾರವಾಗ ಕೊಟ್ಟಷ್ಟು ಪ್ರಿಫರೆನ್ಸ್ ನೀನು ಕೊಡಂಗಿಲ್ಲ ನೋಡು ಅತ್ತಿಯರು. ನನಗೆ ಯಾವತ್ತೂ ಗೊತ್ತೈತಿ ಇದೆಲ್ಲ ನಾಟಕ ಮಾಡೋಕಿ ಪಾರವಕ್ಕನ. ಹಾ ಯವ್ವ ವೈನಿ, ನಿನಗಿನ್ನೂ ಪೂರ್ತಿ ಹಕೀಕತ್ ಗೊತ್ತಿಲ್ಲ ಯವ್ವ. ಈಕೇನ್ ಹಗರದ ನಮ್ಮ ಪಾರವಕ್ಕ. ತಾನಷ್ಟ್ರಿಗೆ ಬೇಕಾಗಕ ಏನೆಲ್ಲ ಗೇಮ್ ಮಾಡ್ತಾಳ ಗೊತ್ತ ನಾವ್ ವೈನಿ, ಎಲ್ಲ ಗೊತ್ತೈತಿವ. ಯಾರಿಗೆ ಏನ್ ಹೇಳುದು? ಆಕಿ ಹೊಟ್ಟೆಗಿಟ್ಟಾಳ ವೈನಿ. ಅಂದ್ರ ಮೊದ್ಲೇಕ ನಮ್ಮ ಮನೆಯವರು ನಮ್ಮ ಪಾರವಕ್ಕನ್ ನೋಡಾಕ್ ಬಂದಿದ್ರ. ಆ, ಅದು ಏನಾತಂದ್ರ ನಮ್ಮ ಪಾರವಕ್ಕನವರು ಇಷ್ಟಪಡ್ಲಿಲ್ವಾ, ನನ್ನ ಇಷ್ಟಪಟ್ರು. ಅದನ್ನ ಹೊಟ್ಟೆಗಿಟ್ಟು ಇಷ್ಟೆಲ್ಲ ನಾಟಕ ಆಡಕತ್ತಾಳ ನೋಡು ವೈನಿ. ಹೌದನು? ನನಗೇನು ವಿಷಯನ ಗೊತ್ತಿಲ್ಲ ನೋಡಿದು. ಹ್ಮ್ ಅಂದಂಗ ಈಕಿ ಫಿಟ್ಟಿಂಗ್ ಇಟ್ಟಿರ್ಬೇಕವ ಪಾರವ. ಹ್ಮ್ ನೋಡು, ನಿನ್ ಮುಂದೆ ಅಂತ ಹೇಳ್ತೀನಿ, ಯಾರ ಮುಂದೆ ಹೇಳಕ್ ಹೋಗ್ಬೇಡ ರಶ್ಮಿ. ಆ ನಿಮ್ಮ ಅಣ್ಣನ ಈ ಮನೆಗೆ ತಂದು ಹಾ ಮೆಟ್ಟ ಮಾಡಿದ್ಲು. ಈಗ ನಿಮ್ಮ ಅಣ್ಣ ಹೆಂಗಾಗ್ಬಿಟ್ಟನಂದ್ರ ಆಕಿ ಹೇಳ್ದಂಗ ಕೇಳ್ತಾನ ನೋಡುವ. ನನ್ ಕೂಡ ಚಂದ ಮಾತಿಲ್ಲ ನಿಮ್ಮ ಅಣ್ಣನು. ಇದ್ದಿದ್ದೊಂದು ಇದ್ದಿದ್ದು ಇಲ್ಲದೊಂದು ಹೇಳಿ ನಿಮ್ಮ ಅಣ್ಣಗ ನನಗ ಜಗಳ ಹಚ್ಚಿಟ್ಟಾಳೆ ಯವ್ವ ಈಕಿ. ಏಯ್, ಇಂಥ ಕಂತ್ರಿ ಬುದ್ಧಿ ಬಾಳದವ ಆಕಿ ಹತ್ರ ವೈನಿ, ಇನ್ನೂ ನಿನಗೆ ಗೊತ್ತಿಲ್ಲ, ನಾ ಎಲ್ಲ ಹೇಳ್ತಾನ ಬಾ ನಿನಗ. ಹ್ಮ್ ಅಂದಂಗ ಅವ್ರು ಏನೊಂದು ಲಗ್ನ ಹೆಂಗ್ ಮಾಡಿದ್ರನೋ ಅಲ್ಲ, ಒಬ್ಬಾಕೆ ಮಗಳು ಅತ್ತಿಯರಿಗೆ ಸರೋಜತಿ ಅದು ಹೆಂಗನವ ರೇಣುನ ಅಂತ ಕೊಟ್ರುವ. ಅವ ಕೆಟ್ಟ ಪೋಲಿ ಇದ್ದಂಗದಾನು, ಒಂದು ದಗದಿಲ್ಲ ಬಗಸಿಲ್ಲ ಅವಂಗ. ಅಂತ ಈಕಿನ ಯಾಕೆ ಕೊಟ್ಟಾರೇನ? ಮತ್ತೆ ಇನ್ನು ಒಂದಿಷ್ಟು ದಿನ ಮಕ ಜೋತ್ ಕೆಡ್ಕೊಂಡು ಅಡ್ಡಾಡಿದ್ಲು. ಹ್ಮ್ ಅದು ಎದಕ್ಕಂತ ಗೊತ್ತಿಲ್ಲವ. ಈಗನು ಏನೋ ಆರಾಮಿಲ್ಲ ಅಂತಾಳ, ಏನೋ ಅಂತ ಅದು ಮಾಡ್ಕೊಂತಾಳ, ಎದಕ್ಕಂತ ಗೊತ್ತಾಗವಲ್ದು. ಹ್ಮ್ ಎಲ್ಲಾರಿಗೆ ಗೊತ್ತೈತಿ, ನಿಮ್ಮ ಪಾರಕ್ಕಗೂ ಗೊತ್ತೈತಿ. ಒಬ್ರಿಗೆ ಏನು ಒಬ್ರು ಏನು ಹೇಳವಲ್ರು. ನಿನ್ ಮುಂದೆ ಏನಾರ ಹೇಳ್ಯಾರನು? ಹೌದನ? ನನ್ನ ಮುಂದೆ ಏನು ಹೇಳಿಲ್ಲ. ವಾಂತಿ ಮಾಡ್ಕೊಂತಾಳ ಅಲ್ಲ, ವಾಂತಿ ಆಗುವಂಥದ್ದು ಏನಾಗೈತಿ ಈಕಿಗೆ?
ಏನವ್ವ ದವಾಖಾನೆಗೆ ತೋರಿಸ್ಬೇಕಿಲ್ಲ? ಮತ್ತು ನಾನೇನು ಮುಂದೆ ಅಂತ ಹೇಳ್ತೀನಿ, ಅವ್ರು ಏನೊಂದು ಸ್ವಲ್ಪ ಹೊಟ್ಟೆ ಕಾಣತ್ ನೋಡಿ ಏನ ಆ ಡ್ರೆಸ್ನ್ಯಾಗ ಕಾಣ್ತಿದ್ದಿಲ್ಲ. ಈಗ ನೋಡು ಸೀರೆ ಉಟ್ಕೊಂಡು ಆ ಹೊಟ್ಟೆ ಹೆಂಗೆ ಕಾಣ್ತತಿ. ನನಗೆ ಯಾಕೆ ಸಂಶಯ ಬರಾಕತ್ತೈತಿವ. ಎಲ್ಲ ಈಕಿ ಮೊದ್ಲೇಕ ಅದೇ ನಿಮ್ಮ ಮಾವನ ಕೂಡ ಈಕಿ ಇರ್ಬೇಕಂತ ಅನಿಸ್ತದ ನನಗೆ. ಹ್ಞೂ ಅಂದಲೇನ ನಿಮ್ಮ ಮನ್ಯಾಗ ಎಲ್ಲರೂ ಸೇರಿ ಲಗ್ನ ಮಾಡಾಕತ್ತಾರ ಅಂತ ಅನಿಸ್ತೈತಿ ನೋಡುವ. ಮತ್ತೆ ವೈನಿ ಹಿಂಗತಿ ಅಂದಾಳ ಅಂತೇಳಿ ನೀನು ಯಾರ ಮುಂದರ ಅಂದಿವ? ಸುಮ್ಮನೆ ನೀನು ಹೆಂಗದಿ ಅಂತ ಗೊತ್ತೈತಿ, ಅದಕ್ಕೆ ನೀನು ಮುಂದೆ ಈ ಮಾತಂದಿವ ರಶ್ಮಿ. ಯಾರ ಮುಂದೆ ಮಿಸ್ಕಕ್ ಹೋಗ್ಬೇಡವಾ ನೀನು. ನನಗೂ ಯಾಕ ಸಂಶಯ ಬಂದತಿವ ವೈನಿ. ಹ್ಮ್ ಮೊದ್ಲೇಕ ನಮ್ಮ ಪಾರಕ್ಕ ಈಕಿಗೆ ಹಿಟ್ಟ ಸಣ್ಣ ಬೀಳ್ತಿದ್ದಿಲ್ಲ. ಆಕೆ ಮಕ ಕಂಡ್ರೆ ಈಕಿಗೆ ಹಾಕಿದ್ದಿಲ್ಲ, ಈಕೆ ಮಕ ಕಂಡ್ರೆ ಆಕಿಗೆ ಹಾಕಿದ್ದಿಲ್ಲ. ಈಗ ಏನಿಬ್ರು ಒಂದ ಮುಕ್ಕಳಾಗ ಅಂಟ್ಕೊಂಡ್ ಅಂಟ್ಕೊಂಡ್ ಅಡ್ಡಾಡ್ತಾರ. ಹ್ಮ್ ನಾನು ಅನ್ಕೊಂಡೆ ಏನೋ ಒಂದ್ ಇರ್ಬೇಕಂತೆ. ನಮ್ಮ ಪಾರಕ್ಕಗ ಆಕಿ ವೀಕ್ನೆಸ್ ಗೊತ್ತಾಗೈತೆ, ಅದಕ್ಕೆ ಆಕಿನೂ ಬುಟ್ಟಿ ಹಾಕೊಂಡು ನೋಡ್ಯವ. ಇನ್ನೊಂದು ನಮ್ಮ ಚಿಗೋನು ನನಗೆ ಎಷ್ಟು ಜೀವಿದ್ಲ ಯವ್ವ ವೈನಿ. ಈಕೆ ನಮ್ಮ Parakka ಏನೇನ ಮಾಡಿ ಗಾ ಅದನ್ನ ಸತ್ಯಕರ ಬಿಡಿಸಿಬಿಟ್ಲು. ಹ್ಮ್ ಈಕೆ ನಮ್ಮ Parakka ಹಂಗ ನೋಡು. ಹ್ಮ್ ನೋಡುವ ನಾ ಹಿಂಗತಿ ಅಂದಿನಂತೆ ಮತ್ತೆ ಯಾರ ಮುಂದ್ರೆ ಮಿಸ್ಗೆ ಯವ್ವ ಸುಮ್ಮಿರು ರಶ್ಮಿ. ಮತ್ತದೇನ ಅಂತಾರಲ್ಲ, ಗುರುದಾಳಿ ಗೂಟಕ್ಕೆ ಹಾಕಿ ಹೋಗುದಾದಿತ್ಯವ. ನಿಮ್ಮ ಅಣ್ಣನ ಕಿವಿಗೆ ಇದು ಏನಾರ ಬಿತ್ತಂದ್ರೆ ಮುಗಿದು ಹೋತು. ಅದ್ರ ಬೇರೆ ಪಾರವನ್ ಕಿವಿ ಬಿತ್ತಂದ್ರೆ ಹೋಗಿ ಸೀದಾ ನಿಮ್ಮ ಅಣ್ಣನ ಮುಂದೆ ಹೇಳ್ತಾ ಹೇಳಿದ್ರೆ ನನ್ನ ಪರಿಸ್ಥಿತಿ ಏನಾಕತ್ತೆ ರಶ್ಮಿ? ಇಲ್ವಾ ವೈನಿ, ನಾ ಅದನ್ನೇನು ಹೇಳಂಗಿಲ್ಲ. ನನಗೂ ಸಂಶಯ ಬಂದಿತ್ತು ಹಿಂಗ ಏನಾರ ಇರ್ಬೇಕಂತೇಳಿ. ಬಳಿ ಇಡ್ಸೋದೈತಿ ಒಂದ್ ಈಟ್ರ ಒಬ್ರದರ ಏನಾರ ಕೇಳ್ತಾರ, ಆಚಿಕ್ ಹೋದ್ರು ಪಾರೋ ಬಾ ಅಂತಾರ, ಈಚಿಕ್ ಹೋದ್ರು ಪಾರೋನ ಬಾ ಅಂತಾರ. ಆ ಒಬ್ರದರ ಏನಾರ ಬರೀ ಈಕಿ ಪಾರೋಕ್ಕ ಹಿರತನ ಕೊಡ್ತಾರ. ಏನ್ ಈಕಿ ದೊಡ್ಡ ಮನೆತನದಾಗ ಪಾಳೆ ಮಾಡಿ ಬಕ್ಬರ್ಲಿ ಬಿದ್ದಾಳ ಈಕಿ. ಹಾ ನೋಡ್ಬಾ ವೈನಿ. ಹಾ ನಮಗಲ್ಲ, ನಮಗೊಂದಿಟ್ರ ಕರೀತಾರ ಬಾರವ ಹಿಂಗೈತಿ ಹಿಂಗ ಅಂತ ಹೇಳ್ತಾರ. ಬರೀ ಈಕಿಗೆ ಹೇಳ್ತಾರ, ಈಕಿ ಏನು ಲಗ್ನ ಆಗ್ಯಾಳ ಬಿಟ್ಟಾಳ, ಈಕಿಗೆ ಏನು ಅನುಭವ ಐತಿವ ಅತ್ತಿ ಮನ್ಯಾಗ ಉರುದು. ಹ್ಮ್ ಮತ್ತ ಹೇಳ್ತಾರ ದೊಡ್ಡ ಸ್ಥಾನ ಅಟ್ಟು. ಇವ್ರು ನಮ್ಮ ಮನ್ಯಾಗನು ಪಡ್ಪದ್ರ ಬಾ ಮಾಡ್ತಾರವ ವೈನಿ. ಹ್ಮ್ ಯಾರ ಮುಂದೆ ಹೇಳ್ಕೊಳದವ ವೈನಿ? ನೋಡಿಲ್ಲ ಈ ಲಗ್ನ ಆಗಿಂದ ಅಂಕ್ರು ನಾನಂಕ್ರು ಇವ್ರು ಯಾರು ಸೆಡಗ್ರನೋ ಬ್ಯಾಡ, ಇವ್ರು ಸೆರಗು ಬ್ಯಾಡ ಅಂತೇಳಿ ನಾನಂಕ್ರು ನನ್ನ ಗಂಡ ಬರ್ತಾನವ, ಅವ್ನ್ ಕೂಡ ಜಮ್ಮು ಕಾಶ್ಮೀರಕ್ಕೆ ಹೋಗ್ತೀನಿ. ಒಂದ್ ನಾಲ್ಕೈದು ವರ್ಷ ಇತ್ತು, ಅದ್ ನೋಡಂಗೆ ಇಲ್ಲ ವೈನಿ. ಹ್ಮ್ ಆಟ ಮಾಡ ಹಂಗಾದ್ರ. ಈಗ ಮನೆ ಎಷ್ಟು ಚಂದ ಕಾಣಕತ್ ನೋಡು. ಯಪ್ಪ, ಈಟ್ ಕೆಲಸ ಮಾಡ್ರೊಳಗ ಸಾಕ್ ಬೇಕಾತು. ಉಸ್ಸಪ್ಪ ಯಪ್ಪ ದೇವ್ರೆ, ಏನು ಬಿಸಿಲು ಏನ್ ತನ. ಈಗಂಕ್ರು ಏನು ಕೆಲಸನೂ ನೀಗವಲ್ದ ನನಗೆ. ಸುನಂದ ಅತ್ತಿ, ಚಾ ಬೇಕಾಗಿತ್ತೇ ನಿಮ್ಗೆ? ನಾನು ಈ ಅಡಿಗೆ ಮನೆ ಹೊನ್ಸೋದ್ರೊಳಗ ನೆನಪ ಹರಿಬಿಟ್ಟೆ. ತಡ್ರಿ ಅತ್ತಿ, ಒಂದು ಎರಡು ನಿಮಿಷ ಮಾಡ್ಕೊಡ್ತೀನಿ ರೀ ಚಾನ. ಇರ್ಲಿ ಬಿಡವ. ಯವ್ವ ಎಷ್ಟು ಚಂದ ಮಾಡಿ ಯವ್ವ ಅಡಿಗೆ ಮನಿನ ಬಗ್ ಬಗ್ ಅನ್ನಕತ್ತತಿ ಅಡಿಗೆ ಮನಿ. ಸುನಂದ, ಯವ್ವ ಅಡಿಗೆ ಮನಿ ಬಗ್ ಬಗ್ ಅನ್ನಕತ್ತತಿ. ಅಲ್ಲ, ಹಿತ್ತಾಳೆ ಸಾಮಾನ ಅದ ಬಗ್ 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 ಅನ್ನಕತ್ತವ. ಇವನ್ನ ನಾನು ಉಪಯೋಗನ ಮಾಡ್ತಿದ್ದಿಲ್ಲವ, ಒಟ್ಟು ಕಟ್ಟಿ ಮ್ಯಾಗ ಅಟದಾಗ ಹೋಗಿದ್ದೆ. ಹಿಂದಿನ ಕಾಲಾಗ ಆ ನಮ್ಗ ಇವನ್ನ ಏನೇವ ಅವು ಸ್ಟೀಲಿನ ಸಾಮಾನ ಕೊಡ್ತಿದ್ದಿಲ್ಲ, ಬರೀ ಹಿತ್ತಾಳೆ ಸಾಮಾನ್ಯವ. ಹಿತ್ತಾಳೆ ಸಾಮಾನ ತಾಮ್ರ ಸಾಮಾನ ಕೊಡ್ತಿದ್ರು ಹಿಂದಕ್ಕೆ.
ನನಗ ಅವು ನೀಗ್ಲಾರ್ದಕ್ಕ ಯವ್ವ ತಿಕ್ಕುದು ತೊಳೆಯೋದು ಒರ್ಸೋದು ಗಾನ ಮಾಡ್ಬೇಕವ ಇವನ್ನ ಹಿತ್ತಾಳಿ ಸಾಮಾನ, ಇಲ್ಲ ಅಂದ್ರ ಒಂಥರ ಕಲಿ ಕುಂತಂಗ ಆಕವು. ನಾ ಅದಕ್ಕೆ ಅವನೊಟ್ಟು ಮ್ಯಾಗ ಹೋಗದ್ ಬಿಟ್ಟಿದ್ನಿ ತಂಗಿ. ಇನ್ನೂ ದೊಡ್ಡ ದೊಡ್ಡ ಚಪಾಲಿ ಅವು ಇದ್ವ, ಅವನು ಮಾರಿ ಗಾ ಸ್ಟೀಲಿನ ಸಾಮಾನು ತೊಗೊಂಡಿದ್ ನೋಡು, ಎಷ್ಟು ಚಂದ ಕಾಣಕತ್ತೈತಿವ. ಅಲ್ವಿ ಹೋಟ್ಲಿ ಇದ್ದಾಗ ಇದನ್ನೆಲ್ಲ ಮಾಡ್ಬೇಕಿತ್ತ, ವಜ್ಜಾದ ಹೊರಬೇಡ ಬೇವ. ಇರ್ಲಿ ಬಿಡ್ರಿ ಅತ್ತಿ, ಮನಿ ಹೊಲ್ಸಾಟಿದ್ರ ನನಗೆ ಸೇರಿಕ್ ಬರಂಗಿಲ್ಲ. ನನಗೆ ಇವು ಹಿತ್ತಾಳಿ ಸಾಮಾನ್ದಾಗ ಅಡಿಗೆ ಮಾಡ್ಬೇಕನ್ನೋ ಆಸೆ ಬಾಳ್ರಿ. ಎಷ್ಟು ಚಂದ ಚಂದ ಇದ್ವಾ ಮೊನ್ನೆ ಅದಕ್ಕೆ ಆಟದಾಗ ಏನೋ ತೊಗೊಳಕ್ ಹೋಗಿದ್ದೆ, ಇವನ್ನೆಲ್ಲ ಸಾಮಾನ ನೋಡಿದ್ನ್ಯಾ, ಅದಕ್ಕೆ ತಗೊಂಡ್ ನೋಡ್ರಿ. ನಂಗೆ ಇವೆಲ್ಲ ಇದ್ರಾಗ ಅಡಿಗೆ ಮಾಡಕ್ ಭಾಳ ಇಷ್ಟ ರೀ. ಈಗೆಲ್ಲ ಹಿತ್ತಾಳಿ ಸಾಮಾನ್ದೊಳಗೆ ಅಡಿಗೆ ಮಾಡ್ತಾರೆ. ಹಿತ್ತಾಳಿ ಸಾಮಾನ್ದಾಗ ಅಡಿಗೆ ಮಾಡೋದು ಈಗೆಲ್ಲ ಟ್ರೆಂಡ್ ಆಗೈತ್ರಿ ಅತ್ತಿ. ಏನವ ಯವ್ವ, ನಾನು ಮೊನ್ನೆ ಟಿವ್ಯಾಗ ನೋಡ್ಕೊಂತ ಕುಂತಿದ್ನವ. ಅಲ್ಲ ಕಲ್ಲಿಲ್ಲೇ ಮಾಡಿದ್ದು ಗಡಿಗೆ ಅವೇನೇನ ಮಾಡ್ಕೊಂಡು ಮಾಡಕತ್ತಿದ್ವು ಅಲ್ಲಿ. ಆ ಈಗ ಹಿತ್ತಾಳಿ ಸಾಮಾನ್ದಾಗ ಮಾಡ್ತಾರ, ಗಡಿಗ್ಯಾಗ ಅಡಿಗೆ ಮಾಡ್ತಾರ. ಅಯ್ಯೋ ಅಯ್ಯೋ ದೇವ್ರ, ಹಾ ನೋಡು ಹಿಂದಿನ ಕಾಲ ಹೊಳ್ಳಿ ಹೊಳತ್ತೆ ಅಂತ ಅಂದೆ ನಾನು. ಆದ್ರೂ ವಜ್ಜ ಪಜ್ಜ ಹೊರಬೇಡಿಯವ್ವ, ಮತ್ತೇನ್ ಕಿನ್ನಾರ ಆದ್ರೆ ಏನ್ ಮಾಡೋದು, ಹೌದಿಲ್ಲ? ನನಗೇನು ಆಗಂಗಿಲ್ಲ ಬಿಡ್ರಿ ಅತ್ತಿ, ಯಾಕೆ ಸುಮ್ ಚಿಂತೆ ಮಾಡ್ತೀರಿ? ಕೆಲಸ ಮಾಡಿದ್ರ ಮೈ ಹರವಾಳ ಇರ್ತತಿ. ನಾನು ಕರಿಬೇಕಿಲ್ಲ, ನಾನು ಒಂದಿಟ್ಟು ಎದ್ದು ಮಾಡ್ತಿದ್ದೆ. ನಾ ಮಕ್ಕೊಂಡಿನಿ ಎಬಸಬಾರ್ದ ನೀವ ನೀನು. ಇರ್ಲಿ ಬಿಡ್ರಿ ಅತ್ತಿ, ಈಗೆಲ್ಲ ಮಾಡ್ಕೊಂಡಿನಲ್ಲ. ನನಗೆ ಭಾಳ ವಜ್ಜೆ ಅನಿಸ್ತಂದ್ರೆ ಕೆಲಸ ನಿಮ್ಮನ್ನ ಕರಿತಿದ್ದೆ, ನನಗೇನು ವಜ್ಜೆ ಅನ್ಸಿಲ್ಲ ಕೆಲಸ. ರಶ್ಮಿ ಫೋನ್ ಹಚ್ಚಿದ್ಲ ತಂಗಿ? ಇಲ್ರಿ ಅತ್ತಿ, ನಾನು ಹೋಗಿಂದ ಮುಟ್ಟಿದ್ರೋ ಇಲ್ಲೋ ಅಂತೇಳಿ ಒಂದ್ಸತಿ ಫೋನ್ ಹಚ್ಚಿದ್ನ್ಯಾ, ಎತ್ತಲೇ ಇಲ್ಲ ಆಕಿ. ಹೋಗಿಂದ ಒಂದು ಫೋನ್ ಹಚ್ಚಿಲ್ಲ. ಆರಾಮದಿರಿ ಅತ್ತಿ ಅಂತ ಕೇಳಿಲ್ಲ, ಏನಂತ ಕೇಳಿಲ್ಲ. ಹಾ ನೋಡವ್ವ, ನಾವು ಆಕಿಗೆ ಏನು ಮಾಡಿದ್ದೀವಿ, ಒಂದು ಫೋನ್ ಹಚ್ಚಿ ಹೆಂಗದಿರಿ ಬಿಟ್ಟಿರಿ ಅಂತೇಳಿ ಒಂದು ಮಾತು ಕೇಳಿಲ್ಲ. ಹೋಗಿ ಮುಟ್ಟಿವ್ ಸತ್ಯಕರ ಅಂತ ಒಂದು ಫೋನ್ ಹಚ್ಚಿಲ್ಲ ನೋಡು, ಎಂತಾಕಿರ್ಬೇಕಿಕಿ. ಅತ್ತಿ ನೀವು ಯಾಕೆ ಅಪಾರ್ಥ ಮಾಡ್ಕೋತೀರಿ? ಪಾಪ ಮದ್ವೆ ಮನಿ ಒಂದು ಗದ್ದಲ್ದಾಗ ಆಗಿರಕ್ಕಿಲ್ಲ ಬಿಡ್ರಿ. ಮದುವೆ ಎಲ್ಲ ಮುಗಿದ ಮೇಲೆ ತಾನ ಹಸ್ತ, ಈಗ ಮದ್ವೆ ಗದ್ದಲ್ದಾಗಿರ್ಬೇಕು. ಹ್ಮ್ ಈಗ ಮದ್ವೆ ಗದ್ದಲೈತೆ ಅಂತೇಳಿ ಗಂಡನ್ ಕೂಡ ಮಾತಾಡೋದು ಬಿಟ್ಟ. ನಾನು ನಿನ್ನ ಮೈದ್ನಾಗ ಚಂದ್ರಗೆ ಫೋನ್ ಹಚ್ಚಿದ್ದೆ, ಫೋನ್ ಹಚ್ಚಿದ್ಲನೇ ಅಪ್ಪ ಅಂತೇಳಿ ಕೇಳ್ನ್ಯವ ಕೇಳ್ನ್ಯವ ಅದಕ್ಕೆ ದಿನಕ್ಕೆ ನಾಲ್ಕು ಸಲ ಹಚ್ಚಿರ್ತಾಳೆ ಅಂತ ಹೇಳ್ದ. ನಾ ಏನು ಅಂತದ್ ಮಾಡಿದ್ದೀನಿ ಈಕಿಗೆ, ಒಂದು ಫೋನ್ ಹಚ್ಚಿ ಮಾತಾಡ್ಲಿಲ್ಲ ನೋಡವ. ಹಾ ಹೆಂಗಿರ್ಬೇಕು ಅಯ್ಯವ್ವ, ನಮ್ಮ ಕೈನ ಕೆಟ್ಟು ಬಿಡು ತಂಗಿ. ಅತ್ತಿ ನೀವು ಯಾಕೆ ಅಷ್ಟು ಹಚ್ಕೋತೀರಿ? ನಾ ತಾನ ಹಸ್ತಾ ಬಿಡ್ರಿ. ಹ್ಞೂ ಇನ್ನು ಲಗ್ನಕ್ಕೆ ಬೇರೆ ಹೋಗುನಂತ ನಿಂತಾನಿವ, ಹೆಂಗೆ ಹೋಗುದು? ನಿನ್ನ ಮನ್ಯಾಗ ಹೋಗ್ಬೇಕಿನ್ನ ಬಿಟ್ಟು, ಹೋಟೆಲ್ ಇದ್ದಾಕಿನ ಬಿಟ್ಟು ನಾ ಹೆಂಗೆ ಹೋಗ್ಲಿ ಇವ? ಅತ್ತಿ ನೀವು ಇವರು ಕೂಡಿ ಬೈಕ್ನಾಗ ಹೋಗ್ಬರ್ರಿ, ನೀವು ಹೋಗ್ಲಿಕ್ಕಂದ್ರೆ ತಪ್ಪು ತಿಳ್ಕೊತಾರ ಅವರು. ಪಾಪ ಕಾಕಾರ ಮನೆ ಮುಟ್ಟ ಬಂದು ಹೇಳ್ಯಾರ. ಈಗ ಸರಿ ಅನಿಸ್ತತೆ ಅತ್ತಿ, ಏನಾಗಂಗಿಲ್ಲ. ನನಗೇನು ಒಂದು ದಿನದಾಗ ಏನಾರ ಆಗತ್ತಾನೆ, ಏನೂ ಆಗಂಗಿಲ್ಲ, ನೀವು ಆರಾಮಾಗಿ ಹೋಗ್ಬರ್ರಿ ಅತ್ತಿ. ಹೋಗಿ ಇಷ್ಟು ದಿನ ಆದರೂ ಒಂದು ಫೋನ್ ಹಚ್ಚಿಲ್ಲ, ಒಂದು ಸಕಾಲಿಲ್ಲ, ಒಂದು ಸುದ್ದಿಲ್ಲವ. ಹ್ಞೂ ಏನು ಲಗ್ನಕ್ಕೆ ಹೋದ್ರ ಏನು ಮಾತಾಡ್ತಾಳೋ ಏನಿಲ್ಲ.
ಇನ್ ಲಗ್ನಕ್ಕೆ ಏನು ಆಯರ್ ತೊಗೊಂಡು ಹೋಗ್ಬೇಕು ಅಂತ ಯೋಚನೆ ಮಾಡಕತ್ತೀನಿ ನಾನು. ಮನ್ಯಾಗ ಒಂದು ಸೀರೆ ಐತಿ, ಅದನ್ನ ತೊಗೊಂಡು ಹೋಗ್ಬಿಡ್ತೀನಿ. ಹ್ಞೂ ನೂರ ಒಂದು ಆಯರ್ ಹಾಕ್ಬಿಡ್ತೀನಿ. ಅತ್ತಿ, ಆ, ಸೀರೆ ಅದು ಕೊಡ್ಸೋದ್ಕಿನ ಏನೋ ಒಂದು ಚೆನ್ನಾಗಿರೋದು ಒಂದು ಏನಾರ ಗಿಫ್ಟ್ ಅದು ಕೊಡಿಸ್ರಲ್ಲ. ಅಯ್ಯ, ಹೋಗಿದ್ದು ಹೋಗಿ ಬಿಡ್ತು ಬಿಡ ನಮ್ಮವ್ವ. ಹ್ಞೂ ಆಯರ ಪಾಯರ ಮಾಡಿದ್ದು ಮಾಡಿ ಹೋತು. ಹಿಂದೆಗಡೆ ಅವ್ರು ನಮಗ ಮಾಡ್ಬೇಕಲ್ಲ, ನಮ್ಮ ಏನದಾವ ಮಾಡವು ಕಟ್ಟವು ಹರಿಯವು ಹಂಚವು. ಅತ್ತಿ, ಈಗ ನೋಡ್ರಿ, ಅಲ್ಲೆಲ್ಲ ರಶ್ಮಿಗೂ ಒಂಥರ ಆಗುತ್ತೆ, ಅಲ್ಲೆಲ್ಲರೂ ಅಂತಾರ ನೋಡು ನಿಮ್ಮ ತವ್ರ ಮನೆಯ ತವ್ರ ಮನೆಯವ್ರ ಅಂತೀನಿ ನೋಡ್ರಿ, ಗಂಡನ ಮನೆಯವರು ಆ ಆಯರ್ ಇಟ ಹಾಕ್ಯಾರ, ಇಂಥ ಸೀರೆ ತಂದಾರ ಅಂತೇಳಿ ಆಡಿಕೆ ಆಗಂಗಿಲ್ಲ ಅನ್ರಿ ಆಕಿಗೂ. ಅಲ್ಲ, ನಮ್ಮದು ಮನೆತನ ನೋಡು ಎಂತಾರ ಅದಾರ ಅವರು ಅಂತೇಳಿ ಅನಿಸ್ತತಿ. ಬ್ಯಾಡ್ರಿ ಅತ್ತಿ, ಏನಾರ ಒಂದು ಚಲೋದು ಗಿಫ್ಟ್ ತೊಗೊಂಡು ಹೋಗ್ರಿ, ನಮ್ಮ ಮನೆತನ ಹೆಸರು ಬರ್ತೈತಿ ನೋಡು ಅವರು ಎಂತಾರ ಅದಾರ ಅಂತೇಳಿ. ನೀನು ವಿಚಾರ ಇಟ್ಟು ದೊಡ್ಡ ಅದಾವ ಯವ್ವ, ನಿಮ್ಮ ತಂಗಿ ವಿಚಾರ ಇಟ್ಟು ದೊಡ್ಡ ಇಲ್ಲಲ್ಲ. ಹಾ, ಇನ್ ಲಗ್ನಕ್ಕೆ ಹೋದಾಗ ಏನು ಮಾತಾಡ್ತಾಳೋ ನಿಮ್ಮ ತಂಗಿ, ಏನು ಮುಕ್ಳಿ ತಿರುಕೊಂಡಿರ್ತಾಳ ನೋಡ್ಬೇಕು.